ಶುಭೋದಯ, ನಮಸ್ಕಾರ. Welcome to Yoyo Kannada. Navaratri ಅಂದರೆ ಕೇವಲ 9 ದಿನಗಳ ಹಬ್ಬ ಅಲ್ಲ, ಅದು ನಮ್ಮೊಳಗಿನ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕಿ ಸಕಾರಾತ್ಮಕ ಶಕ್ತಿಯನ್ನು ತುಂಬಿಕೊಳ್ಳುವಂತಹ ಒಂದು ಅತ್ಯದ್ಭುತವಾದಂತಹ ಪರ್ವಕಾಲ. ನವ ಅಂದರೆ 9, ರಾತ್ರಿ ಅಂದರೆ ಸಾಮಾನ್ಯವಾಗಿ ರಾತ್ರಿಗಳು. ಈ 9 ದಿನಗಳ ಕಾಲ ನಾವು ನವದುರ್ಗೆಯರನ್ನು ಆರಾಧಿಸುವ ಮೂಲಕ ದೈವಿಕ ಶಕ್ತಿಯನ್ನು ನಮ್ಮಲ್ಲಿ ಆಹ್ವಾನಿಸಲಾಗುತ್ತದೆ. ಈ 9 ದಿನಗಳಲ್ಲಿ ದುರ್ಗಾದೇವಿಯ 9 ರೂಪಗಳನ್ನು ಪೂಜಿಸಿಕೊಂಡು ಆ ಶಕ್ತಿ ಸ್ವರೂಪಿಣಿ ಜಗನ್ಮಾತೆಯಿಂದ ಆಶೀರ್ವಾದ ಪಡೆದುಕೊಳ್ಳುತ್ತಾರೆ. ಹಾಗಿದ್ರೆ ಈ 9 ದಿನಗಳ ವಿಶೇಷತೆ ಏನು, ಪ್ರತಿದಿನ ಆರಾಧನೆ ಮತ್ತು ಅದರ ಮಹತ್ವವೇನು ಎನ್ನುವುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. Navaratri ಅಂದರೆ ದುಷ್ಟ ಶಕ್ತಿಯಾದ ಮಹಿಷಾಸುರನನ್ನ ದೇವಿ ದುರ್ಗೆಯು ಸಂಹರಿಸಿದ ಕಥೆಯ ನೆನಪು ಬರುತ್ತದೆ. ಈ 9 ದಿನಗಳಲ್ಲಿ ದುರ್ಗೆಯ ಬೇರೆ ಬೇರೆ ಅವತಾರಗಳನ್ನು ಪೂಜಿಸಲಾಗುತ್ತದೆ. ಈ ಆರಾಧನೆಯು ನಮ್ಮಲ್ಲಿ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನ ಇಮ್ಮಡಿಗೊಳಿಸುತ್ತದೆ ಎಂದು ನಂಬಲಾಗುತ್ತದೆ. ನವರಾತ್ರಿಯ ಮೊದಲು ದಿನ ಪೂಜಿಸುವುದು ಶೈಲಪುತ್ರಿ ದೇವಿಯನ್ನ. ಪರ್ವತರಾಜನ ಹಿಮವಂತನ ಪುತ್ರಿಯಾದ ಈಕೆ ಪ್ರಕೃತಿಯ ಶಕ್ತಿಯ ಸಂಕೇತ. ವೃಷಭ ವಾಹಿನಿಯಾಗಿರುವ ಶೈಲಪುತ್ರಿ ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೊಂದು ಕೈಯಲ್ಲಿ ಕಮಲ ಹಿಡಿದಿರುತ್ತಾಳೆ. ಪ್ರಕೃತಿಯನ್ನ ಸಂರಕ್ಷಿಸುವ ಶಕ್ತಿ ಈಕೆಯಲ್ಲಿ ಇರುತ್ತದೆ. ಇನ್ನು ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನ ಆರಾಧಿಸುತ್ತೇವೆ. ಈಕೆ ತಪಸ್ಸಿಗೆ ಸಂಕೇತ. ಆದ್ದರಿಂದಲೇ ಬಿಳಿಯ ಸೀರೆಯನ್ನ ಧರಿಸಿರುತ್ತಾಳೆ. ಕೈಯಲ್ಲಿ ಜಪಮಾಲೆ ಇರುತ್ತದೆ, ಮತ್ತೊಂದು ಕೈಯಲ್ಲಿ ಕಮಂಡಲ ಹಿಡಿದಿರುತ್ತಾಳೆ. ಶಿವನನ್ನ ಪಡೆಯಲು ಕಠಿಣ ತಪಸ್ಸು ಮಾಡಿದ ತಪಸ್ವಿನಿ ಈ ಮಾತೆ. ಈಕೆ ನಮ್ಮ ಜೀವನದಲ್ಲಿ ಗುರಿ ತಲುಪಲು ಬೇಕಾದ ಏಕಾಗ್ರತೆ ಮತ್ತು ದೃಢತೆಯನ್ನ ಕರುಣಿಸುತ್ತಾಳೆ. ಇನ್ನು ಮೂರನೇ ದಿನಕ್ಕೆ ಬರೋಣ. ಮೂರನೇ ದಿನ ದೇವಿ ಚಂದ್ರಘಂಟಾದೇವಿ. ಈಕೆಯ ಹಣೆಯ ಮೇಲೆ ಅರ್ಧ ಚಂದ್ರಾಕಾರ ಇರುತ್ತದೆ. ನೋಡಿದರೆ ಸ್ವಲ್ಪ ಉಗ್ರ ಅನ್ಸುತ್ತೆ, ಆದರೆ ಮನಸ್ಸಿಗೆ ಮಾತ್ರ ಶಾಂತಿಯನ್ನ ನೀಡುವಂಥ ದೇವತೆ. ದುಷ್ಟಶಕ್ತಿಗಳ ಮೇಲೆ ಭಯಾನಕವಾಗಿ ದಾಳಿ ಮಾಡುವ ಈ ದೇವಿ ಭಕ್ತರಿಗೆ ಧೈರ್ಯ ಮತ್ತು ಸ್ಥೈರ್ಯವನ್ನ ನೀಡ್ತಾಳೆ. ಇನ್ನು ನಾಲ್ಕನೇ ದಿನ ನಾವು ಪೂಜಿಸುವ ಕೂಷ್ಮಾಂಡಾದೇವಿ. ಈ ಕೂಷ್ಮಾಂಡಾದೇವಿ ಇಡೀ ವಿಶ್ವವನ್ನ ಸೃಷ್ಟಿಸಿದವಳು ಎಂದು ಹೇಳಲಾಗುತ್ತದೆ. ಈಕೆ ಸಿಂಹವಾಹಿನಿ, ಸಿಂಹದ ಮೇಲೆ ಸವಾರಿ ಮಾಡ್ತಾಳೆ. 8 ಕೈಗಳಲ್ಲಿರುತ್ತವೆ ಬೇರೆ ಬೇರೆ ವಿಧದ ಆಯುಧಗಳು. ಸೂರ್ಯಮಂಡಲದ ಕೇಂದ್ರದಲ್ಲಿ ವಾಸಿಸುವ ಈಕೆ ಆರಾಧನೆಯು ನಮ್ಮಲ್ಲಿ ಸೃಜನಶೀಲತೆಯನ್ನು ಹೆಚ್ಚಿಸುತ್ತದೆ ಎಂದು ಪುರಾಣಗಳು ಸಾರುತ್ತವೆ. ಮುಂದಿನ ದಿನ ಅಂದರೆ ನವರಾತ್ರಿಯ ಐದನೇ ದಿನ ನಾವು ಸ್ಕಂದಮಾತಾ ದೇವಿಯನ್ನ ಆರಾಧಿಸಿಕೊಳ್ಳುತ್ತೇವೆ. ಕಾರ್ತಿಕೇಯನ ತಾಯಿಯಾಗಿರುವ ಸ್ಕಂದಮಾತಾದೇವಿ ತಾಯಿಯ ವಾತ್ಸಲ್ಯ ಮತ್ತು ಪ್ರೀತಿಯ ಸಂಕೇತ. ತನ್ನ ಮಗನನ್ನು ತೊಡೆಯ ಮೇಲೆ ಕುಳ್ಳರಿಸಿಕೊಂಡು ಸಿಂಹದ ಮೇಲೆ ಕುಳಿತಿರುವ ಈಕೆ ತಾಯಿಯ ಮಮಕಾರವನ್ನ ತಿಳಿಸುತ್ತದೆ. ಮುಂದೆ ಆರನೇ ದಿನ. ಆರನೇ ದಿನ ದೇವಿ ಕಾತ್ಯಾಯನಿಯನ್ನ ಆರಾಧಿಸಿಕೊಳ್ಳುತ್ತೇವೆ. ಈಕೆ ಮಹಾಶಕ್ತಿ ಸ್ವರೂಪಿಣಿ. ಮಹಿಷಾಸುರನನ್ನ ಸಂಹಾರ ಮಾಡಲು ಅವತರಿಸಿದ ಈಕೆಯನ್ನ ನಾವು ಪೂಜೆ ಮಾಡಿಕೊಳ್ಳೋದ್ರಿಂದ ಶತ್ರುಗಳು ನಾಶರಾಗಿ ನಮ್ಮಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಎಂದು ಹೇಳುತ್ತಾರೆ. ಇನ್ನು ಏಳನೇ ದಿನ ಕಾಳರಾತ್ರಿ ದೇವಿ. ಕಾಳರಾತ್ರಿ ದೇವಿ ಆ ಹೆಸರಿನಿಂದಲೇ ಗೊತ್ತಾಗುತ್ತೆ, ಕರಾಳ ರೂಪದಲ್ಲಿರುವಂತಹ ದೇವಿ. ಈಕೆ ನಮ್ಮೊಳಗಿನ ಕತ್ತಲೆ ಮತ್ತು ಭಯವನ್ನ ನಾಶ ಮಾಡುತ್ತಾಳೆ. ಕಪ್ಪು ಬಣ್ಣದ ಈಕೆಯ ರೂಪ ನೋಡಿದ ಕೂಡಲೇ ಸ್ವಲ್ಪ ಭಯ ಆಗುತ್ತೆ. ಆದರೆ ಭಕ್ತರಿಗೆ ಆಕೆ ಎಂದೆಂದೂ ಕೆಟ್ಟದನ್ನ ಮಾಡುವುದಿಲ್ಲ. ಈಕೆಯನ್ನ ಪೂಜಿಸಿಕೊಳ್ಳೋದ್ರಿಂದ ಸಕಲ ಅಂಜಿಕೆಗಳು ದೂರವಾಗುತ್ತವೆ, ಹಾಗೆಯೇ ಸಕಲ ಸಿದ್ಧಿಗಳು ಸಿದ್ಧಿಸುತ್ತವೆ. ಎಂಟನೇ ದಿನ ಪೂಜಿಸುವುದು ಮಹಾಗೌರಿ ದೇವಿಯನ್ನ. ಬ್ರಹ್ಮಚಾರಿಣಿ ದೇವಿಯು ತಪಸ್ಸು ಮಾಡಿ ತನ್ನ ಮೈಬಣ್ಣ ಕಳೆದುಕೊಂಡಾಗ ಶಿವನು ಗಂಗಾಜಲದಿಂದ ಶುದ್ಧೀಕರಿಸಿ ಗೌರಿ ಬಣ್ಣ ಮರಳಿ ನೀಡುತ್ತಾನೆ. ಹೀಗಾಗಿ ಈಕೆಯನ್ನ ಮಹಾಗೌರಿ ಎಂದು ಕರೆಯುತ್ತೇವೆ. ಈಕೆ ಶುದ್ಧತೆ, ಶಾಂತಿ ಮತ್ತು ಮುಕ್ತಿಗೆ ಸಂಕೇತ. ನವರಾತ್ರಿಯ ಕೊನೆಯ ದಿನ ಸಿದ್ಧಧಾತ್ರಿ. ಕೊನೆಯ ದಿನ ಸಿದ್ಧಧಾತ್ರಿ ದೇವಿಯನ್ನ ಪೂಜಿಸಿಕೊಳ್ಳೋದ್ರಿಂದ ಎಲ್ಲ ಸಿದ್ಧಿಗಳು ಹಾಗೆಯೇ ಸಮಸ್ತ ಸಮೃದ್ಧಿಗಳನ್ನು ನೀಡುವಂತಹ ತಾಯಿ ಈಕೆ. ಕಮಲದ ಮೇಲೆ ಈಕೆ ಕುಳಿತಿರುತ್ತಾಳೆ, ನಾಲ್ಕು ಕೈಗಳನ್ನು ಹೊಂದಿರುತ್ತಾಳೆ. ಈ ದೇವಿಯನ್ನ ಅಂದರೆ ಸಿದ್ಧಧಾತ್ರಿ ದೇವಿಯನ್ನ ಪೂಜಿಸಿಕೊಂಡ್ರೆ ಎಲ್ಲ ಸಮಸ್ತ ಸನ್ಮಂಗಳಗಳು ಉಂಟಾಗೋದೇ ಅಲ್ಲದೆ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಈಕೆಯ ಆರಾಧನೆಯೊಂದಿಗೆ ನವರಾತ್ರಿಯ ಕೊನೆಯ ದಿನ ಅಂದರೆ ವಿಜಯದಶಮಿಯ ಹಿಂದಿನ ದಿನ ಆಯುಧ ಪೂಜೆ ಕೂಡ ಮಾಡಲಾಗುತ್ತೆ. ಒಟ್ಟಿನಲ್ಲಿ ನವರಾತ್ರಿಯ ಈ 9 ದಿನಗಳು ನಮ್ಮ ಜೀವನದಲ್ಲಿ ಒಂದು ಆಧ್ಯಾತ್ಮಿಕ ಪ್ರಯಾಣವನ್ನು ಮಾಡುವ ಕಾಲ ಅಂತ ಹೇಳ್ಬೋದು. ಈ 9 ದಿನಗಳ ಹಬ್ಬ ಒಳ್ಳೆಯ ಶಕ್ತಿ ನೀಡಿ ವಿಜಯವನ್ನ ಸಂಕೇತಿಸುತ್ತದೆ. ಪ್ರತಿಯೊಬ್ಬರೂ ಈ 9 ದಿನಗಳ ಕಾಲ ನಮ್ಮೊಳಗಿನ ದೈವಿ ಶಕ್ತಿಯನ್ನು ಜಾಗೃತಗೊಳಿಸಿಕೊಂಡು ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಬೇಕು. ಮತ್ತೊಮ್ಮೆ ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.